Kausalya Supraja Rama Purva Sandhya ಪ್ರವರ್ತತೆ.
Hi, hello, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಟೈಮ್ ನೋಡ್ರಿ, 7ಕ್ಕೆ 10 ನಿಮಿಷ ಕಮ್ಮಿ ಐತಿ. ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಚಹಾ ಮಾಡಿಟ್ಟಿನಿ ನೋಡ್ರಲ್ಲಿ. ಸೊ ನಮ್ಮ ಮನೆಯವ್ರದ್ದು ಮುಖ ತೊಳ್ಕೊಂಡು ಬರಕಂತಂದು ಹೋಗ್ಯಾರ್ರಿ. ಬರ್ರಿ ಫ್ರೆಂಡ್ಸ್, ಚಹಾ ಕುಡಿಯನ್ರಿ ಎಲ್ಲರೂ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ದೋಸೆ ಮಾಡಾಕತ್ತೇನೆ ರೀ. ಸೊ ದೋಸೆಗೆ ನೆನೆ ಅಕ್ಕಿ ನೆನೆ ಹಾಕಿದ್ದಾರೆ. ಸೊ ಅಕ್ಕಿ ನೆನೆ ಹಾಕಿ ಎಲ್ಲ ಇದನ್ನೇನು ಪ್ರೊಸೆಸ್ ಏನು ತೋರಿಸಿಲ್ಲ ರೀ ಫ್ರೆಂಡ್ಸ. ಮತ್ತು ಇವತ್ತು ನಮ್ಮ ಮನ್ಯಾಗ ನಾನು ದೋಸೆನ ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ. ಈ ಕಡೆ ಹಂಚಿಟ್ಟೇನಿ. ಇದು ದೊಡ್ಡ ಹಂಚಿರಿದೆ. ಸೊ ಈಗ ನಾನು ಇದು ಕಾದೈತ್ರಿ ಆಲ್ರೆಡಿ, ಯಾಕಂದ್ರೆ ಈಗ ಒಂದ್ಸಲ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟಿದ್ದೀನಿ, ಈಗ ನಾನು ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೊಂದು ಸೀಕ್ರೆಟ್ ರೀ. ಸೊ ಈ ದೋಸೆ ಮಾಡೋ ಹೋಟೆಲ್ ಸ್ಟೈಲ್ ದೋಸೆ ಹಾಕ್ತಾರೆ ಇವು. ಯಾವಾಗಲೂ ನೀವು ಇನ್ನೊಂದು ಏನಪ್ಪ ಅಂದ್ರೆ ಈ ಥರ ವಾಟ್ಗೆಯಿಂದ ದೋಸೆ ಹಾಕಿದ್ರೆ ಮಸ್ತ್ ಹಾಕೋರಿ. ನೋಡ್ರಿ ಹೆಂಗಾಗಿತ್ತು ನೋಡ್ರಿ, ಒಂಚೂರು ಹರಿಯಂಗಿಲ್ಲ ರೀ ಎಲ್ಲಿ. ಆಮೇಲೆ ಈ ಕಡೆ ತುಪ್ಪ ತೊಗೊಂಡೇನ್ರಿ. ಸೊ ತುಪ್ಪನ ನಾನೀಗ ಹಾಕ್ಕೊಂತೇನೆ ರೀ. ಇದು ಸೀಕ್ರೆಟ್ ಅಂತಂದು ಹೇಳಿದ್ನಲ್ರಿ. ಸೊ ಇದಕ್ಕೆ ನೀವು ಯಾವಾಗಲೂ ಒಂಚೂರು ನಿಮ್ಗೆ ಕ್ರಿಸ್ಪಿಯಾಗಿ ದೋಸೆ ಬೇಕಪ್ಪ ಅಂದ್ರೆ ನೀವು ಒಂದು ಸಣ್ಣ ವಾಟಿಗೆ ಇರ್ತೈತಲ್ರಿ. ಸೊ ಇಷ್ಟೇ ಅದು ಒಂದು ವಾಟಿಗೆಯಿಂದ ನೀವು ಚಿರೋಟಿ ರವೆ ಇರ್ತೈತಲ್ರಿ, ಆ ಚಿರೋಟಿ ರವಾನ ಹಾಕ್ರಿ. ನಾನು ಏನು ಹಾಕಿಲ್ರಿ, ಹಾಕ್ಲಿಲ್ದನ ಕ್ರಿಸ್ಪಿ ಹೆಂಗೆ ಆಗ್ತಾವ ಅಂತಂದು ನೀವು ತಿಳ್ಕೊಂಡಿರ್ಬೇಕು. ಬಟ್ ನಾನು ಉದ್ದಿನಬೇಳೆ ಯಾವಾಗಲೂ ಕಮ್ಮಿ ಹಾಕಿರ್ತೇನೆ ರೀ. ಉದ್ದಿನಬೇಳೆ ಕಮ್ಮಿ ಹಾಕಿ ಆಮೇಲೆ ಒಂಚೂರು ಮೆಂತ್ಯಕಾಳು, ಅಕ್ಕಿ. ಸೊ ರೇಷನ್ ಅಕ್ಕಿ ನಾವು ಮಾಡೋದು ಯಾವಾಗಲೂ. ನೋಡ್ರಿ, ಕರೆಕ್ಟಾಗಿ ಕಾಣಾಕತ್ತೈತೇನೋ ನಿಮಗೆ. ಹಂಚು ನೋಡಿದ್ರೆ ಭಾಳ ದೊಡ್ಡದೈತ್ರಿ. ಸೊ ಹೆಂಗೆ ಬೇಕು ಹಾಗೆ ನಾವು ಹಾಕ್ಕೋಬೋದು, ಮಸ್ತ್ ಆಗ್ತಾವ್ರಿ, ಸಿಕ್ಕಾಪಟ್ಟೆ ಮಸ್ತ್ ಹಾಕೊಂಡು. ನಂಗಂತೂ ಬ್ಯಾಸರನ ಆಗಂಗಿಲ್ಲ. ಈಗ ಭಾಳ ದಿನ ಆತ್ರಿ, ಭಾಳ ದಿನದ ಮ್ಯಾಗ ಇದು ದೋಸೆನ ನಾ ಮಾಡಾಕತ್ತೀನಿ. ಬರೋಬ್ಬರಿ ಅಂದ್ರೂ ಒಂದು 2 ತಿಂಗಳನ ಆತ್ರಿ ಮಾಡೇ ಇಲ್ಲ. ಯಾಕೆ ಇಲ್ಲ ಇಲ್ಲಿಕ್ರೆ ಸಂಡೇಗೆ ಒಂದ್ಸಲ ನಂಗೆ ಏನಾರ ಬೇಕಾ ಬೇಕ್ರಿ.
ನೋಡ್ರಿ, ಇದಾಯ್ತು. ಸೊ ಇದನ್ನು ನಾನು ಹೊಳ್ಳಿಸಿ ಹಾಕಿ ನಾನು ಒಟ್ಟು ಇದು ಮಾಡಂಗಿಲ್ಲ ರೀ. ನೋಡ್ರಿ ಫ್ರೆಂಡ್ಸ, ದೋಸೆ ಹೆಂಗಾತ. ಹೊಳ್ಳಿಸಿ ಹಾಕಿ ನನಗೆ ದೋಸೆ ಮಾಡೋಕ್ಕೂ ಇಷ್ಟ ಆಗಂಗಿಲ್ಲ ರೀ. ಸೊ ಇದ್ರಾಗ ನಾವು ಒಂದು ವೆರೈಟಿನೂ ಮಾಡ್ಕೋಬಹುದ್ರಿ. ಅದೇನಪ್ಪ ಅನ್ನೋದು ತೋರಿಸ್ತೀನಿ. ಸೊ ನಿಮ್ಗೆ ಇದು ಕತ್ರಿ ಇರ್ತೈತಲ್ರಿ, ಕತ್ರಿ ತೊಗೊಂಡು ಈ ಥರ, ಸೊ ಈ ಥರ ಸೆಂಟ್ರಿಗೆ ಹಾಂ ಈ ಥರ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡಿಕೊಂಡು ಈಗ ಇದನ್ನೇ ನಾವು ಶೋ ರೀತಿಯಲ್ಲಿ ಮಾಡ್ಕೋಬಹುದು. ತೋರಿಸ್ತೀನಿ. ಅಪ್ಪ ಸುಡಾಕತ್ತೈತ್ರಿ ಅದು. ನೋಡ್ರಿ ಯಾವ ರೀತಿ ನಾವು ಶೋ ಥರ ಮಾಡ್ಕೋಬಹುದು. ಸುಡಾಕತ್ತೈತಲ್ರಿ, ಅದ್ರ ಸಂಬಂಧ ಒಂಚೂರು ಈ ದೋಸೆನ ನಾವು ಯಾವ ರೀತಿ ದೆನ್ ಕೆಜಿ ನೋಡ್ರಿ ಕರೆಕ್ಟಾಗಿ ಆತು. ಈ ಥರನೂ ನಾವು ಡಿಸೈನ್ ಆಗಿ ಮಾಡ್ಕೋಬೋದ್ರಿ. ಇಷ್ಟು ಕ್ರಿಸ್ಪಿಯಾಗಿ ನೀವು ದೋಸಾನ ಯಾವ ರೀತಿ ಮಾಡ್ತೀರಿ, ನೀವು ಕೂಡ ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ನೋಡಿರಿ ಫ್ರೆಂಡ್ಸ್, ಹೆಂಗಾಗೈತಿ, ಸೂಪರ್ ಅಲ್ರಿ. ಡಿಸೈನ್ ಕೂಡ ನಾವು ಹಾಕ್ಕೋಬೋದ್ರಿ ಈ ಥರ. ಹೆಂಗೆ ಮಾಡಿದೆ ಅನ್ನೋದು ಗೊತ್ತಾಯ್ತಾ ನಿಮ್ಗೆ? ಈಗ ನಾನು ತೆಗಿತೇನೆ ರೀ. ಅಯ್ಯೋ ದೇವ್ರೆ, ನಮ್ಮ ಮನೆಯವರು ನಾಷ್ಟ ಮಾಡಿದ್ರೆ. ಸೊ ಟೈಮ್ ನೋಡಿದ್ರೆ 9 ಗಂಟೆ ಆತ್ರಿ. ಈಗ ನಾನು ಇದನ್ನು ತಕ್ಕೊತೀನಿ ನೋಡಿರಿ, ತಕ್ಕೊಂಡೆ. ಸೊ ಈ ರೀತಿ ನೀವು ಕ್ರಿಸ್ಪಿಯಾಗಿ ದೋಸೆ ಮಾಡಿರಿ ಫ್ರೆಂಡ್ಸ್ ಮನ್ಯಾಗ. ಭಾಳ ಈಸಿ ಐತಿ. ಬಟ್ ಜಾಸ್ತಿ ಏನು ನೀವು ಅದು ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗ್ಬೋದು. ಬಟ್ ಉದ್ದಿನ ಬೇಳೆ ಯಾವಾಗಲೂ ಕಮ್ಮಿ ಇರ್ಬೇಕು. ಕಮ್ಮಿ ಹಾಕಿ ಮಾಡಿರಿ ನೀವು, ಕ್ರಿಸ್ಪಿ ಆಗ್ತಾವೆ ನಿಮ್ಗೆ. ಏನಪ್ಪ ಅಂದ್ರೆ ಇವು ಇದು ಹಾಕೋದು ಅವಶ್ಯಕತೆನೇ ಇರಂಗಿಲ್ಲ ರೀ. ಏನಪ್ಪ ರವೆ ನಾನು ಒಂಚೂರು ಮತ್ತೊಮ್ಮೆ ಒರೆಸ್ಕೊಂತೇನೆ. ಯಾವಾಗಲೂ ಒರೆಸ್ಕೊಂಡೇ ಇದು ಮಾಡ್ಬೇಕ್ರಿ. ಎಣ್ಣೆ ಎಲ್ಲ ಹಚ್ಚಬಾರ್ದ್ರಿ ಇದಕ್ಕೆ ಜಾಸ್ತಿ. ನಮ್ದು ಎಣ್ಣೆ ಕಮ್ಮಿ ತೊಗೊಂತೈತ್ರಿ ಈ ತವ ಹಂಚು. ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡ್ಕೋಬೋದ್ರಿ. ನಿನ್ನೆ ಇದ್ರ ದೋಸೆ ಮಾಡಿದ್ದೀರಿ ಮೆದ ಹಿಟ್ಟನು, ಇವತ್ತು ಅಕ್ಕಿ ಹಿಟ್ಟಿನ ದೋಸೆ. ಸಂಡೇ ಸ್ಪೆಷಲ್ ರೀ ಇದು. ಒಂದೇ ಸಲಕ್ಕೆ ನಾನು ಇದನ್ನು ಇದು ಹಾಕ್ಕೊಂಡ್ಬಿಡ್ತೀನಿ ರೀ ತುಪ್ಪನ. ಯಾಕಂದ್ರೆ ಹಿಂದೆ ಈ ಮತ್ತು ಹೊಳಿಸಿ ಬ್ಯಾಕ್ ಸೈಡ್ನು ನಾವು ಇದು ಮಾಡಂಗಿಲ್ಲ ರೀ. ನಾನು ಬೇಸಂಗಿಲ್ಲ, ಯಾವಾಗಲೂ ಒಂದೇ ಸೈಡ್ ಬೇಯಿಸ್ತೀನಿ ರೀ.
ಸೊ ನೋಡಿರಿ, ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇದಕ್ಕೆ ಚಟ್ನಿ ಮಾಡಿಲ್ಲ ಏನಂತಂದು ತಿಳ್ಕೊಂಡಿರ್ಬೇಕು ನೀವು. ಏನಪ್ಪ ಚಟ್ನಿನ ತೋರ್ಸಾಕತ್ತಿಲ್ಲ ಅಂತಂದು. ಚಟ್ನಿನ ಇನ್ನು ಮ್ಯಾಲೆ ಮಾಡ್ಬೇಕ್ರಿ. ಬಟ್ ದೋಸೆದು ಅಷ್ಟೇ ನಾನು ತೋರ್ಸಾಕತ್ತಿದ್ದೆ. ಅಷ್ಟು ತನಕ ಅಂದ್ರೆ ಚಾನಾಗ ದೋಸೆ ತಿಂದ್ಬಿಡ್ತೀನಿ ರೀ. ರೀ
ಹೋರಿ.
ಕೆಲಸ ಮುಗೀತಾ ಹೊರಗಿಂದ? ಇವತ್ತು ಸಂಡೇ ಅಲ್ರಿ, ಅವ್ರದ್ದು ಕೆಲಸ ಏನಿಲ್ಲ, ಸ್ವಲ್ಪ ಫ್ರೀ ಇವತ್ತು.
ಹೌದ್ರಿ.
ಹೌದ್ರಿ. ಮತ್ತು ನಮ್ಮ ಫ್ರೆಂಡ್ಸ್ಗೆಲ್ಲ ಏನಾರ ಹೇಳ್ತೀರಿ, ವ್ಯೂವರ್ಸ್ಗೆಲ್ಲ ಸಪೋರ್ಟ್ ಮಾಡಿರಿ ಅಂತಂದ?
ಏನು ಸಪೋರ್ಟ್ ಮಾಡ್ತಾರ, ಎಲ್ಲರೂ ಸಪೋರ್ಟ್ ಮಾಡಲಿ.
ಹಾಂ, ಎಲ್ಲರೂ ಸಪೋರ್ಟ್ ಮಾಡಿರಿ. ಸೊ ನಮ್ಮ ಮನೆಯವ್ರು ಬರಂಗಿಲ್ಲ ಅಂತಂದು ಹೇಳ್ತೀರಿ. ಸೊ ಅವಾಗ ಅವಾಗ ಒಂಚೂರು ಕ್ಲಿಪ್ಸ್ ತೊಗೊತೀನಿ, ಅಷ್ಟು ಜಾಸ್ತಿ ಬರೋಕೆ ಇಷ್ಟ ಇಲ್ಲ ಅವ್ರಿಗೆ. ಯಾವಾಗಲೂ ಅದೇ ಹಾಗೆ ಹಾಗೆ ಬರಂಗಿಲ್ಲ ರೀ. ನಾನು ಮಾತ್ರ ಎಂಟ್ರಿ ನಂಬರ್ 1, ಹೌದಲ್ರಿ?
ಹೌದ್ರಿ.
ಏ ಮಕ್ಳಿಲ್ದ ಮನೆ ನೋಡ್ರಿ ಎಷ್ಟು ಖಾಲಿ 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 ಐತಿ. ಮಕ್ಳಿದ್ರನ್ನ ಚಂದ ರೀ ಮನ್ಯಾಗ ಯಾವಾಗಲೂ. ಈಗ ನೋಡ್ರಿ ನಾನು ಸೊ ಪೇಟೆಗೆ ಹೊಂಟೇನ್ರಿ, ಒಂಚೂರು ಪೇಟೆಗೆ ಹೋಗಿ ಬರ್ಬೇಕಂತಂದು ಸ್ವೆಟ್ರ್ ಹಾಕ್ಕೊಂಡೆ. ಔಟ್ಫಿಟ್. ಬಾಯ್ ಬಾಯ್. ನಮ್ಮ ಮನೆಯವ್ರು ನೋಡ್ರಿ ಟೈಮ್ ಎಷ್ಟಾಗೈತಿ. ಇದು ಒಂದೊಂದು ಸಲ ಬರ್ತೈತ್ರಿ, ಒಂದೊಂದು ಸಲ ಬರಂಗಿಲ್ಲ. ಚಾವಿಲ್ಲ.